ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆ ತನ್ನ ಸ್ಥಾಪನೆಯ 100ನೇ ವರ್ಷದ ಶತಮಾನೋತ್ಸವ ಸಮಾರಂಭವನ್ನು ವಿಜೃಂಭಣೆಯಿಂದ ಆಚರಿಸಲು ಸಜ್ಜಾಗಿದ್ದು, ಡಿಸೆಂಬರ್ 20ರಿಂದ 22ರವರೆಗೆ 3 ದಿನಗಳ ಕಾಲ ವಿವಿಧ ವೈಜ್ಞಾನಿಕ, ತಾಂತ್ರಿಕ ಹಾಗೂ ರೈತೋನ್ಮುಖ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಸಂಸ್ಥೆಯ ಸದಸ್ಯ ಎನ್.ಬಿ. ಉದಯಕುಮಾರ್ ತಿಳಿಸಿದರು. ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಮಾನೋತ್ಸವ ಡಿಸೆಂಬರ್ 20ರಿಂದ 3 ದಿನಗಳ ಕಾಲ ನಡೆಯಲಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಭಾಗವಹಿಸಲಿದ್ದು, ಕಾಫಿ ಸಂಶೋಧನೆಗೆ ಸಂಬಂಧಿಸಿದ ವಸ್ತು ಪ್ರದರ್ಶನ, ಹೊಸ ತಳಿ ತಂತ್ರಜ್ಞಾನಗಳು, ಯಾಂತ್ರಿಕ ಉಪಕರಣಗಳು ಹಾಗೂ 10ಕ್ಕೂ ಹೆಚ್ಚು ವೈಜ್ಞಾನಿಕ ಗೋಷ್ಠಿಗಳು ನಡೆಯಲಿವೆ. ಶತಮಾನೋತ್ಸವದಲ್ಲಿ ಕಾಫಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವ ವಿಜ್ಞಾನಿಗಳು ಹಾಗೂ ತಜ್ಞರನ್ನ ಗೌರವಿಸುವ ಕಾರ್ಯಕ್ರಮವೂ ನಡೆಯಲಿದೆ ಅಂತ ಉದಯ್ ಕುಮಾರ್ ಅವರು ಹೇಳಿದರು.
ಸರ್, ನನ್ನ ಹೆಸರು ಉದಯ್ ಕುಮಾರ್ ಅಂಥೇಳಿ, ಕೇಂದ್ರೀಯ ಕಾಫಿ ಮಂಡಳಿಯ ಸದಸ್ಯ. ಇವತ್ತು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸುವ ಕಾರಣ, ನಾವು ನೀವೆಲ್ಲರೂ ಕುಡಿಯುವಂಥ, ಬೆಳಗ್ಗೆ ಎದ್ದು ಕುಡಿಯುವಂಥ ಕಾಫಿ ಏನಿದೆ, ಕಾಫಿಯ ಸಂಶೋಧನಾ ಸಂಸ್ಥೆ ಒಂದು ಬಾಳೆಹೊನ್ನೂರು, ಅಂದರೆ ಚಿಕ್ಕಮಗಳೂರು ಜಿಲ್ಲೆಯ ಬಾಳೆಹೊನ್ನೂರಿನಲ್ಲಿ ಕಾಫಿ ಸಂಶೋಧನಾ ಸಂಸ್ಥೆ ಇದೆ. ಆ ಸಂಸ್ಥೆಗೆ 100 ವರ್ಷಗಳ ಕಾಲ ಆಗಿದೆ ಈಗ. ಅಂದರೆ ಮಹಾರಾಜರ ಕಾಲದಲ್ಲಿ 1925ನೇ ಇಸ್ವಿಯಲ್ಲಿ ಆ ಬಾಳೆಹೊನ್ನೂರಿನಲ್ಲಿ 285 ಎಕರೆ ಕ್ಯಾಂಪಸ್ನಲ್ಲಿ ಆ ಕೇಂದ್ರವನ್ನು ಸ್ಥಾಪನೆ ಮಾಡಿದರು. ಈ 2025ಕ್ಕೆ 100 ವರ್ಷ ಪೂರೈಸ್ತಾ ಇದೆ. ಆ 100 ವರ್ಷಗಳ ಕಾಲದಲ್ಲಿ ಅಂದರೆ ಅಲ್ಲಿ ಆ ರಿಮೋಟ್ ಪ್ಲೇಸ್ ಏನಿದೆ ಇವತ್ತು ತುಂಬ ಹಿಂದೆ ರಿಮೋಟ್ ಪ್ಲೇಸ್, ಅಂದರೆ ರಸ್ತೆ ವ್ಯವಸ್ಥೆ ಇರಲಿಲ್ಲ, ಕರೆಂಟಿನ ವ್ಯವಸ್ಥೆ ಇರಲಿಲ್ಲ. ಅಂಥ ಒಂದು ಪ್ಲೇಸ್ನಲ್ಲಿ ಅಲ್ಲಿ ವಿಜ್ಞಾನಿಗಳು ನಮಗಾಗಿ ಅವರು ಶ್ರಮಿಸಿದ್ದಾರೆ. ಅಂದರೆ ಈ ಕಾಫಿಯ ಹಿನ್ನೆಲೆ.
ಕಾರ್ಯಕ್ರಮದಲ್ಲಿ ಕೇಂದ್ರ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ, ರಾಜ್ಯ ಸಚಿವರು ಕೆಜೆ ಜಾರ್ಜ್, ಎಸ್ಎಸ್ ಮಲ್ಲಿಕಾರ್ಜುನ, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ ಮತ್ತು ಮೈಸೂರು ಜಿಲ್ಲೆಗಳ ಶಾಸಕರು ಹಾಗೂ ಸಂಸದರು, ಸ್ಥಳೀಯ ಜನಪ್ರತಿನಿಧಿಗಳು, ಕಾಫಿ ಕ್ಷೇತ್ರದ ವಿಜ್ಞಾನಿಗಳು, ತಜ್ಞರು ಮತ್ತು ಸಂಶೋಧಕರು ಉಪಸ್ಥಿತರಿದ್ದರು.